ನಮಸ್ಕಾರ ಪ್ರಿಯ ಭಕ್ತರೇ, ಸ್ವಾಗತ Namma Bhakti Devru ಚಾನಲ್ಗೆ. ಇಂದು ನಾವು Dakshina Kannada ಜಿಲ್ಲೆಯ ಪ್ರಸಿದ್ಧವಾದ ಶ್ರೀ Sowthadka Ganapati ದೇವಸ್ಥಾನದ ಇತಿಹಾಸವನ್ನು ತಿಳಿದುಕೊಳ್ಳೋಣ. Sowthadka Ganapati ದೇವಸ್ಥಾನವು ಕುಕ್ಕೆ ಸುಬ್ರಹ್ಮಣ್ಯದಿಂದ ಸುಮಾರು 16 ಕಿಲೋಮೀಟರ್ ದೂರದಲ್ಲಿದೆ. ಇದು ಸುಂದರವಾದ ನೈಸರ್ಗಿಕ ವಾತಾವರಣದಲ್ಲಿರುವ ವಿಶಿಷ್ಟ ಗಣಪತಿ ದೇವಾಲಯ. Dharmasthala ಅಥವಾ ಕುಕ್ಕೆಗೆ ಬರುವ ಅನೇಕ ಭಕ್ತರು ತಮ್ಮ ಯಾತ್ರೆಯ ಭಾಗವಾಗಿ Sowthadka Ganapati ದೇವರನ್ನು ಸಹ ಭೇಟಿ ನೀಡುತ್ತಾರೆ. Sowthadka Ganapati ದೇವಸ್ಥಾನವು ಸಾಮಾನ್ಯ ದೇವಾಲಯಗಳಿಗಿಂತ ಸಂಪೂರ್ಣ ವಿಭಿನ್ನ. ಇಲ್ಲಿ ಗರ್ಭಗುಡಿ ಇಲ್ಲ, ಗೋಡೆ ಇಲ್ಲ, ಬದಲಾಗಿ ಬೃಹತ್ ಆಲದ ಮರದ ಕೆಳಗಡೆ ಸ್ವಯಂಭೂ ಗಣಪತಿ ಪ್ರತಿಷ್ಠಾಪನೆಗೊಂಡಿದ್ದಾರೆ. ಇದರಿಂದಲೇ ಈ ದೇವಾಲಯವನ್ನು ಜನರು ಓಪನ್ ಏರ್ ಗಣಪತಿ ದೇವಸ್ಥಾನ ಎಂದು ಕರೆಯುತ್ತಾರೆ. ಸೌತಡ್ಕ ಎಂಬ ಹೆಸರು ಎರಡು ಪದಗಳಿಂದ ಬಂದಿದೆ. ಸೌತ ಅಂದರೆ ಗೋಡೆ, ಅಡ್ಕ ಅಂದರೆ ಇಲ್ಲದ ಸ್ಥಳ. ಅಂದರೆ ಗೋಡೆ ಇಲ್ಲದ ದೇವಸ್ಥಾನ ಎಂಬ ಅರ್ಥ. ಪುರಾಣಗಳು ಹೇಳುವ ಪ್ರಕಾರ ಶತಮಾನಗಳ ಹಿಂದೆ ಜನರು ಭಕ್ತಿ ಭಾವದಿಂದ ಗಣಪತಿಯನ್ನು ಪ್ರತಿಷ್ಠಾಪಿಸಿ ಮರದ ಕೆಳಗೆ ಪೂಜೆ ಮಾಡತೊಡಗಿದರು. ಇಲ್ಲಿ ನಡೆಯುವ ಸಂಕಷ್ಟಹರ ಚತುರ್ಥಿ ಮತ್ತು ಗಣೇಶ ಚತುರ್ಥಿ ಉತ್ಸವಗಳು ಅತ್ಯಂತ ಭವ್ಯವಾಗಿರುತ್ತವೆ. ಸಾವಿರಾರು ಭಕ್ತರು ಆಗಮಿಸುತ್ತಾರೆ. ಭಕ್ತರು ಗಣಪತಿಗೆ ಮೋದಕ, ತೆಂಗಿನಕಾಯಿ, ಹೂವು ಹಾಗೂ ಗಜಮಾಲೆ ಸಮರ್ಪಿಸುತ್ತಾರೆ. ಅನೇಕರು ತಮ್ಮ ಕೋರಿಕೆಗಳನ್ನು ಗಣಪತಿಯ ಮುಂದೆ ಹೇಳಿಕೊಂಡು ನೆರವೇರಿದ ಮೇಲೆ ವಿಶೇಷ ಪೂಜೆಗಳು ಹಾಗೂ ಗಜಮಾಲೆ ಸಮರ್ಪಿಸುತ್ತಾರೆ. ಇಲ್ಲಿನ ಆಲದ ಮರವೇ ದೇವಾಲಯ. ಭಕ್ತರ ನಂಬಿಕೆ ಪ್ರಕಾರ ಆಲದ ಮರದ ನೆರಳೇ ಗಣಪತಿಯ ಶಕ್ತಿ. Sowthadka Ganapati ದೇವಸ್ಥಾನದಲ್ಲಿ ಪ್ರಸಾದದ ಸೇವೆಗೂ ವಿಶೇಷ ಮಹತ್ವವಿದೆ. ಇಲ್ಲಿ ಪ್ರತಿದಿನವೂ ಭಕ್ತರಿಗೆ ಅನ್ನದಾನ ನಡೆಯುತ್ತದೆ. ಉಚಿತ ಅನ್ನಸಂತರ್ಪಣೆ ಮೂಲಕ ಎಲ್ಲರಿಗೂ ಅನ್ನ ನೀಡಲಾಗುತ್ತದೆ. ಇದೇ ರೀತಿಯಲ್ಲಿ ವಿಶೇಷವಾಗಿ ಅವಲಕ್ಕಿ ನೈವೇದ್ಯವನ್ನು ಗಣಪತಿಗೆ ಸಮರ್ಪಿಸುವ ಪದ್ಧತಿ ಇದೆ. ಭಕ್ತರಿಗೆ ಪೂಜೆ ಬಳಿಕ ನೀಡಲಾಗುವ ಈ ಅವಲಕ್ಕಿ ಪ್ರಸಾದವನ್ನು ಪವಿತ್ರ ಹಾಗೂ ಅದೃಷ್ಟಕರವೆಂದು ನಂಬಲಾಗುತ್ತದೆ. ಇಲ್ಲಿ ಅನ್ನ ಪ್ರಸಾದವನ್ನು ಸ್ವೀಕರಿಸುವುದೇ ಒಂದು ಆಧ್ಯಾತ್ಮಿಕ ಅನುಭವವೆಂದು ಅನೇಕ ಭಕ್ತರು ಭಾವಿಸುತ್ತಾರೆ. ಈ ದೇವಸ್ಥಾನದ ಸೌಂದರ್ಯ ಹಸಿರಿನಿಂದ ಆವರಿಸಲ್ಪಟ್ಟ ಗ್ರಾಮೀಣ ಪರಿಸರದಲ್ಲಿದೆ.
ಆಲದ ಮರದ ನೆರಳಲ್ಲಿ ಕುಳಿತು ದೇವರನ್ನು ಧ್ಯಾನಿಸುವುದು, ಗಾಳಿಯಲ್ಲಿ ಹರಡುವ ಹೂವಿನ ಪರಿಮಳ. ಇದರಿಂದ ಅನೇಕರು ಭಕ್ತಿ ಮಾತ್ರವಲ್ಲದೆ ಮನಃಶಾಂತಿ ಪಡೆಯಲು ಸಹ ಬರುತ್ತಾರೆ. Sowthadka Ganapati ದೇವಸ್ಥಾನವು ಸರಳತೆ, ಭಕ್ತಿ ಹಾಗೂ ನಿಸರ್ಗದ ಸೌಂದರ್ಯದ ಒಂದು ಅದ್ಭುತ ಸಂಕೇತವಾಗಿದೆ. ಇದು ಇಂದು ಲಕ್ಷಾಂತರ ಭಕ್ತರ ಭರವಸೆಯ ತಾಣವಾಗಿದೆ. ಇಂತಹ ಭಕ್ತಿಯ ಇತಿಹಾಸಗಳನ್ನು ತಿಳಿಯಲು Namma Bhakti Devru ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ.